ಪಾರ್ಕ್ ಹತ್ರ ಬಾ ಅಂತ ಹೇಳಿದ್ರು, ಪಾರ್ಕ್ ಹತ್ರ ಬಂದಿದ್ದೀನಿ. ಮನೆನೇ ಗೊತ್ತಾಗ್ತಿಲ್ವಲ್ಲವ. ಫೋನ್ ಮಾಡೋಣ.
ಇವ್ರದ್ದು ಬೇರೆ, ಇವ್ರಿಗೇನು ಬೇರೆ ಕೆಲ್ಸನೇ ಇಲ್ವೇನಪ್ಪ? ಬೇರೆ ಬಂದ್ರೂ ಇವ್ರ ಕಾಟ ತಪ್ಪದೇ ಇಲ್ಲ.
ಫೋನೇ ಹೋಗ್ತಿಲ್ಲ ಕಣ, ಏನಾಗೈತ ಫೋನ್ಗೆ?
ಚಲೋ,
ಹಲೋ ಅವ್ವ, ಎಲ್ಲಿದ್ಯವ್ವ? ಅವ್ವ, ಹೋದ್ಸಲಿ ಬಂದಿದ್ನಲ್ಲ ಪಾರ್ಕು, ಪಾರ್ಕ್ ಒಳಗೆ ಕೂತಿದ್ದೀನಿ ಕಣವ್ವ, ನಂಗೆ ಮನೆ ಗೊತ್ತಾಗ್ತಿಲ್ಲ.
ನಮ್ದೇ ನಮ್ಗಾಗಿದೆ ಇಲ್ಲಿ ನೂರಾ ಎಂಟು ಟೆನ್ಷನ್ನು. ಇ ಎಮ್ I ಕಟ್ಟಬೇಕು, ಮಕ್ಳು ಫೀಸ್ ಕಟ್ಟಬೇಕು, ಮನೆ ಬಾಡಿಗೆ ಕಟ್ಟಿಲ್ಲ ಇನ್ನ. ಇವ್ರು ಬೇರೆ ಏನೇನೋ ನಾಟಕ ಆಡ್ಕೊಂಡು ಮಗನ ಹತ್ರ ದುಡ್ಡು ಕೇಳಕ್ ಬಂದ್ಬಿಡ್ತಾರೆ. ಹಾ, ನಾವ್ಯಾರು ಮನೇಲಿಲ್ಲ, ಹೊರ್ಗಡೆ ಇದ್ದೀವಿ. ಗೊತ್ತಿಲ್ಲ ಎಷ್ಟೊತ್ತಾಗುತ್ತೆ ಅಂತ, ಲೇಟ್ ಆಗುತ್ತೆ ಮನೆಗೆ ಬರೋದು.
ಮನೇಲಿ ಇಲ್ವೇನವ್ವ? ಸರಿ ಕಣವ್ವ, ದುಡ್ಡು ಕೊಡೋಣ ಅಂತ ಬಂದಿದ್ದೆ. ನನ್ನ ಮಗ ಕಷ್ಟ ಅಂತ ಹೇಳ್ಕೊಂಡಿದ್ದ ಕಣವ್ವ. ಎರಡು ಹಸಿದ್ವಲ್ಲ ಮಾರ್ದೆ, ಮಾರ್ಬಿಟ್ಟು ದುಡ್ಡು ಕೊಡೋಣ ಅಂತ ಬಂದಿದ್ದೆ ಕಣವ್ವ. ಸರಿ ಕಣವ್ವ, ನಾನು ಹೋಗ್ತೀನಿ. ಮಗನ್ ಕಳ್ಸವ್ವ, ಬಂದು ಇಸ್ಕೊಂಡು ಹೋಗ್ಲಿ. ಊರಿಗೆ ಕಳ್ಸ್ಬಿಡಪ್ಪ, ನಾನು ಹೋಗ್ತಿದ್ದೀನಿ ಊರಿಗೆ.
ಇಲ್ಲೇ ಇದ್ದೀರಾ ಅತ್ತೆ? ಅತ್ತೆ ಬನ್ನಿ ಅತ್ತೆ, ಮನೆಗೆ ಹೋಗೋಣ.
ಬೇಡ ಕಣವ್ವ, ನಂಗೆ ಟೈಮ್ ಇಲ್ಲ ಈಗ, ಇನ್ನೊಂದ್ಸಲಿ ಯಾವಾಗ್ಲಾರ ಬರ್ತೀನಿ, ತಗೊಳವ್ವ.
ಇಲ್ಲ ಅತ್ತೆ, ಬೇಡ ಅತ್ತೆ, ನಾನು ದುಡ್ಡುಗೋಸ್ಕರ ಇಲ್ಲಿಗೆ ಬರ್ಲಿಲ್ಲ ಅತ್ತೆ.
ಇರ್ಲಿ ತಗೊಳವ್ವ, ತಗೊಳವ್ವ, ಇರ್ಲಿ, ನಂಗೆ ಗೊತ್ತು ಎಲ್ಲ ಕಷ್ಟ ಎಲ್ಲ ಗೊತ್ತು ನಂಗೆ.
ಅತ್ತೆ ಬನ್ನಿ ಅತ್ತೆ, ಮನೆಗೆ ಹೋಗೋಣ, ಊಟ ಮಾಡ್ಕೊಂಡು ಹೋಗುವಂತೆ.
ಬೇಡ ಕಣವ್ವ, ಹೊಟ್ಟೆ ತುಂಬ ಐತೆ ನನಗೆ. ಬರ್ತೀನಿ ಕಣವ್ವ. ಅವ್ವ ಮಗನೇ ಬರ್ತೀನಿ ಮಗನೇ, ಬರ್ತೀನಿ ಕಣವ್ವ, ಹುಷಾರು.
Atte Sose ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ,
ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ,
ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ಹಾಗೆ ಪಕ್ಕ ಇರೋ ಬೆಲ್ಲೈಕನ್ ಕೂಡ ಒತ್ತಿ.